ಅಣ್ಣ, ಈ ವಿಡಿಯೋ ಮಿಸ್ ಮಾಡಲೇಬೇಡಣ. ಲೋ ಬಡ್ಜೆಟ್ ತೋರಿಸಿದ್ದೀನಿ, ಹೈ ಬಡ್ಜೆಟ್ ತೋರಿಸಿದ್ದೀನಿ, ಮಿಡ್ ಸೆಗ್ಮೆಂಟ್ ಕಾರ್ಗಳು ತೋರಿಸಿದ್ದೀನಿ. ಭಾಳ ದಿನದ ನಂತರ ಬರೀ SUV ಕಾರ್ಗಳ ಮೇಳ ಮಾಡ್ತಾ ಇದ್ದಾರೆ. ಅದು ಜಾಸ್ತಿ ಇಲ್ಲಣ್ಣ, 9 ಕೋಟಿ ಜನ ಇದೆ. ಬಟ್ ಕಾರ್ಗಳು ಮಾತ್ರ 12ರಿಂದ 13 SUV ಕಾರ್ಗಳಿದ್ದಾವೆ. ಡೀಸೆಲ್ ಇದೆ, ಪೆಟ್ರೋಲು ಇದೆ, ದೊಡ್ಡ ಗಾಡಿ ಇದೆ, ಚಿಕ್ಕ ಗಾಡಿನೂ ಇದೆ. ಬನ್ನಿ, ಯಾವ್ಯಾವ ಇದೆ ತೋರಿಸ್ತೀನಿ. ಫುಲ್ ವಿಡಿಯೋ ನೋಡಿ. ಇಂಟ್ರೊಡಕ್ಷನ್ ಆದ ತಕ್ಷಣ ಟಕ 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 ಪ್ರೈಸಿಂಗ್ ಸಮೇತ, ವಿತ್ ನೆಗೋಷಿಯಬಲ್ ಸಮೇತ, ವಿತ್ ಆಫರ್ ಸಮೇತ ತೋರಿಸ್ತೀನಿ. XL6 ಇದೆ, ಯಾರಿಗೆಲ್ಲ ಬೇಕೋ. ಇನೋವಾ ಇದೆ, ಹಾಗೆ ಫಾರ್ಚುನರು ಇಲ್ಲೊಂದಿದೆ, ಹಾಗೆ ಇಲ್ಲೂ ಕೂಡ ಒಂದಿದೆ, ಹಾಗೆ ಇನೋವಾ ಇದೆ, ಇದರಲ್ಲೂ ಕೂಡ ಇನ್ನೊಂದು ಕಲರ್ ಇದೆ. ಮೊಬಿಲಿಯಾ ಬೇಕಣ್ಣ, ಮೊಬಿಲಿಯಾ ಕೂಡ ಇದೆ.
ಇಗಡಿ
ಸ್ಕಾರ್ಪಿಯೋ ಎನ್ಲೈನ್ ಯಮ ಕಿಂಕರ ಅಂತಾನೆ ಕರಿಬೋದು, ಆ ಥರ ಇದೆ. ಹಾಗೆ ಡಸ್ಟರ್ ಕೂಡ ನೋಡ್ಬೋದು, ಇಕೋ ಸ್ಪೋರ್ಟ್ಸ್ ಕೂಡ ನೋಡ್ಬೋದು. ಇಲ್ಲೂ ಕೂಡ ಇಕೋ ಸ್ಪೋರ್ಟ್ಸ್ ಇದೆ, ಇಲ್ಲೂ ಕೂಡ ಕ್ರೆಟಾ ಇದೆ ಅಣ್ಣ. ಹಾಗೆ ಲಾಡ್ಜ್ ಯಾರಿಗಾದ್ರೂ ಬೇಕಣ್ಣ, ಇಷ್ಟು ಕಾರ್ಗಳು SUV ಕಾರ್ಗಳ ಮೇಳ ನಡೀತಾ ಇದೆ. ಫುಲ್ ವಿಡಿಯೋ ನೋಡೋಣ. One and only one place Scorpio N line ಇದೆ ಅಂದರೆ ಅದು ಫ್ರೆಂಡ್ಸ್ ಕಾರ್ 365 ಹತ್ರ ಮಾತ್ರ. ಟಕ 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 ಎಲ್ಲ ಗಾಡಿಗಳು ನೋಡ್ತಾ ಇರ್ಬೋದು. ಎಲ್ಲ ಪ್ರೈಸ್ಗಳನ್ನ ಆದಷ್ಟು ಬೇಗ ತಿಳಿಸ್ಕೊಟ್ಬಿಡ್ತೀನಿ.
ಹೌದು,
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ SUV ಕಾರ್ಗಳ ಬಗ್ಗೆ ಫೋನ್ ಮಾಡಿ, ಬನ್ನಿ, ಡೆಲಿವರಿ ತಗೊಳ್ಳಿ. ಟ್ರಾನ್ಸ್ಫರ್ ಗಿನ್ಸ್ಫರ್ ಎಲ್ಲ ಅವ್ರಿಗೆ ಬಿಟ್ಟಿದ್ದು, 1 ರೂಪಾಯಿ ಎಕ್ಸ್ಟ್ರಾ ಕೊಡೋಂಗಿಲ್ಲ.
ಎಲ್ಲ ಫ್ರೀ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ನೋಡಿದ್ದೀರಾ, cars ಮೇಳ ಮಾಡಿದ್ದೀನಿ, ಮತ್ತು ಪ್ರೈಸ್ ಮೇಳ ಅಂತ ಮಾಡಿದ್ದೀನಿ. ಅದಾದ ನಂತರ SUV ಮೇಳ ಕೂಡ ಮಾಡಿದ್ದೀವಿ. SUV store ಅಂತಕ್ಕಂಥದ್ದು ಗರುಡ ಮಾಲಲ್ಲಿ ಕೂಡ ತೋರಿಸಿದ್ದೀನಿ. ಫಾರ್ the first time ಒಂದು ಹೊರಗಿನ ಶೋರೂಮ್ನವರು ಚಿಕ್ಕದಾಗಿ ಒಂದು SUV ಮೇಳ ಅಂತ ಮಾಡ್ತಾ ಇದ್ದಾರೆ, ಅವರ ಮನೆ ಮುಂದೆನೇ ಮಾಡ್ತಾ ಇದ್ದಾರೆ. ಆಲ್ರೆಡಿ ನಮ್ಮ ಪಕ್ಕ ಇರ್ತಕ್ಕಂಥ ಚೇತನ್ ಸರ್ ನೋಡಿದ್ರೆ ಗೊತ್ತಾಗಿರುತ್ತೆ, ಫ್ರೆಂಡ್ಸ್ ಕಾರ್ 365 ಕಡೆಯಿಂದನೇ ಈ ಮೇಳ ನಡೀತಕ್ಕಂಥದ್ದು. ಅವರ ಮನೆ ಹತ್ರನೇ ಸುಮಾರು 12-13 SUV ಕಾರ್ಗಳನ್ನ ಹಾಕಿದ್ದಾರೆ. ಆ ಕಾರ್ಗಳನ್ನ ನ್ಯೂ ಇಯರ್ಗೋಸ್ಕರ SUV car ಮೇಳ ಅಂತ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ. ಯಾವ ಮಾಡಲು, ಏನು, ಎಷ್ಟು ಓಡಿದೆ, ಏನು ಮೈಲೇಜ್ ಎಷ್ಟು ಬರುತ್ತೆ, ಪ್ರತಿಯೊಂದು ಡೀಟೇಲ್ಸ್ನ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ. ಸೂಪರ್.
ಹೊಸ ಕಾನ್ಸೆಪ್ಟು, ಹೊಸ ಮೇಳ, ಪ್ರೈಸ್ ಮೇಳ ಆಯಿತು, ಕಾರ್ ಮೇಳ ಆಯಿತು, ಎಲ್ಲ ಥರದ ಮೇಳ ಆಯಿತು.
ಹೌದು ಹೌದು ಹೌದು. ಇದು ಇವಾಗ
ಹೊರಗೆ ಮನೆ ಹತ್ರ ಬಂದ್ಬಿಟ್ಟು SUV ಮೇಳ ಅಂತ ಮಾಡ್ತಾ ಇದ್ದೀರಾ, ಹೇಗೆ ಸರ್ ಕಾನ್ಸೆಪ್ಟು?
ಹೌದು, ಇವಾಗ ನಮ್ಮಲ್ಲಿ ಇಯರ್ ಎಂಡ್ ಆಗಿರೋದ್ರಿಂದ ಒಳ್ಳೆ ಬೆಸ್ಟ್ ಕ್ವಾಲಿಟಿ ವೆಹಿಕಲ್ಸು, ಎಲ್ಲ ಸಿಂಗಲ್ ಓನರ್ ಇರೋವಂಥದ್ದೇ, ಅಪ್ ಟು ಸರ್ವಿಸ್ ಹಿಸ್ಟ್ರಿ ಇರುವಂಥದ್ದು, ಎಲ್ಲ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುವಂಥದ್ದು, ಜೊತೆಗೆ ಕಡಿಮೆ ಓಡಿರುವಂಥ ಗಾಡಿಗಳು ಎಲ್ಲ SUV vehicles ನಮ್ಮಲ್ಲಿ ಏನಿತ್ತು ಅದು ಒಂದು 12, 13, 15 ವೆಹಿಕಲ್ಸ್ ಸಿಕ್ಬಿಟ್ಟು SUV ಮೇಳ ಅಂತ ಮಾಡ್ತಿದ್ದೀವಿ.
ಹಾಂ,
ಈ ಇದರಲ್ಲಿ ತಗೊಳೋರ್ಗೆ ಒಂದು ವಾರ ಯೂಸ್ ಮಾಡ್ಬೇಕು ಆ ಥರ ಫುಲ್ ಟ್ಯಾಂಕ್ ಫ್ಯೂವಲ್ ಯಾರು ತೊಗೊಂಡ್ರು ಗ್ರ್ಯಾಂಡ್ ಓಪನಿಂಗ್ ಥರ ನಿಮಗೆ ಒಳ್ಳೆ ಇದು ಮಾಡಿಕೊಡ್ತೀವಿ.
ಇಲ್ಲಿ ಹೇಳಿ ಹೇಳಿರ್ತೀರೋ ಅದೇ ಥರ ನಡ್ಸ್ಕೊಡ್ತೀರಾ?
ಅದೇ ಥರ 100% ಗಾಡಿಗಳಿರುತ್ತೆ, 100% ನಡೆಸ್ಕೊಡ್ತೀವಿ, ನೆಗೋಷಿಯಬಲು ಮಾಡಿಸ್ಕೊಡ್ತೀವಿ.
ಅದಾದ್ಮೇಲೆ ನೆಗೋಷಿಯಬಲ್ ಆದರೂ ಮಾಡಿಸ್ಕೊಡ್ಬೇಕು.
ಜೊತೆಯಲ್ಲಿ ಎಲ್ಲ ವೆಹಿಕಲ್ಸ್ಗೂ ಡೆಲಿವರಿ ಟೈಮಲ್ಲಿ ಬ್ರ್ಯಾಂಡ್ ನ್ಯೂ ಏನು ನೀವು ಡೆಲಿವರಿ ತೊಗೊಳ್ತೀರೋ ಅದೇ ಫೀಲಲ್ಲಿ ಒಳ್ಳೆ ಇದರಲ್ಲಿ ಮಾಡಿಕೊಡ್ತೀವಿ. ಜೊತೆಗೆ ಪ್ರೈಸ್ ವೈಸೂ ನಿಮಗೆ ಎಲ್ಲ ಕಡೆ ಕಂಪೇರ್ ಮಾಡ್ಕೊಂಡು ಬನ್ನಿ, ನಾನು ಹೇಳೋ ಪ್ರೈಸು ಕಡಿಮೆ ಅನಿಸಿದರೆ ತಗೊಳ್ಳಿ. ಮತ್ತು ಜೊತೆಯಲ್ಲಿ ಎಲ್ಲ ಸಿಂಗಲ್ ಓನರ್ ಇರುತ್ತೆ, ಸರ್ವಿಸ್ ಹಿಸ್ಟ್ರಿ ಇರುತ್ತೆ, ಕಡಿಮೆ ಓಡಿರುವಂಥ ಗಾಡಿಗಳು, Good quality accident free vehicles ಎಲ್ಲ ಇರೋದು. ಎಲ್ಲ ಗಾಡಿಗೂ ವಾರಂಟಿ ಇರುತ್ತೆ. 80 to 90% ಎಲ್ಲ ಗಾಡಿಗೂ ಲೋನ್ ಆಗುತ್ತೆ.
RTO charges ಇರುತ್ತೆ, ಕಮಿಷನ್ ಇರುತ್ತೆ?
RTO charges, commission, ನೀವು ಆಫೀಸ್ ಚಾರ್ಜು, ಶೋರೂಮ್ ಚಾರ್ಜು ಯಾವುದೂ ಇಲ್ಲ, ಯಾವುದೂ ಇಲ್ಲ, ಎಲ್ಲ ಫ್ರೀ.
ಇಲ್ಲ.
ಜೊತೆಗೆ ನೀವೇನು ಗಾಡಿಗೆ ಮಾತಾಡ್ತೀರೋ ಅಷ್ಟು ದುಡ್ಡು ಕೊಟ್ಬಿಟ್ಟು ಗಾಡಿ ತೊಗೊಂಡೋಗ್ಬೋದು. ನಾವು ಜವಾಬ್ದಾರಿಯಿಂದ ನಿಮ್ಮ ಹೆಸ್ರಿಗೆ ಚೇಂಜ್ ಮಾಡಿಕೊಡೋದು ಪ್ರತಿಯೊಂದನ್ನು ನಮ್ಮ ರಿಸ್ಕ್ ಆಗಿರುತ್ತೆ.
ಹೌದಾ ಸರ್?
ಹೌದು,
ಒಟ್ಟಿನಲ್ಲಿ RTO charges ಇಲ್ಲ, ಕಮಿಷನ್ ಇಲ್ಲ, ನೆಗೋಷಿಯಬಲ್ ಇರುತ್ತೆ.
ಯಾವುದೂ ಇಲ್ಲ, ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಆದಮೇಲೆ ಎಷ್ಟೇ ಡೆಡ್ ಎಂಡಿಂಗ್ ನೆಗೋಷಿಯಬಲ್ ಆದರೂ ಕೂಡ ಫುಲ್ ಟ್ಯಾಂಕ್ ಡೀಸೆಲ್ ಪೆಟ್ರೋಲ್ ಬೇಕು.
ಈಗ ಒಂದು ಕೆಲಸ ಮಾಡಿ, ನಾನು ಏನು ಪ್ರೈಸ್ ಮಾತಾಡಿರ್ತೀನೋ ಅದಕ್ಕೇ full tank petrol, full tank diesel, ಜೊತೆಯಲ್ಲಿ ನಿಮಗೆ ಎಲ್ಲ free charges, brand new vehicle ಥರ ಡೆಲಿವರಿ.
ಆಯ್ತಾ ಸರ್?
ಓಕೆ, 100% ಬನ್ನಿ, ಲೋನ್ 100% ಆಗುತ್ತೆ.
ಆ ಥರನಾ? ಲೋನ್ ಆಗುತ್ತಾ?
ಹೇಳಿದ್ನಲ್ಲ, ಒಳ್ಳೆ ಪ್ರೊಫೈಲ್ ಇದ್ರೆ ಫುಲ್ ಲೋನ್ ಮಾಡಿಕೊಡ್ತೀವಿ.
ಹ್ಞೂ,
ಹೆಚ್ಚು ಕಡಿಮೆ ಇದ್ದರೆ 70-80% ಆಗುತ್ತೆ. ಇನ್ನೂ ಹೊರಗಡೆಯಿಂದ ಬಂದವರು ಅವರು ಇವರು ಇದ್ರೂ 50, 60, 70 depend of profile. Profile ಹೆಂಗಿರುತ್ತೋ ಅದ್ರ ಮೇಲೆ ಲೋನ್ ಆಗುತ್ತೆ.
ಆ ಥರನಾ ಸರ್?
ಹೌದು ಹೌದು
ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಫಸ್ಟ್ ಟೈಮ್ SUV ಮೇಳ ಅಂತ ಮಾಡ್ತಾ ಇದ್ದಾರೆ ಮನೆ ಮುಂದೆಗಡೆ.
ಹೌದು.
ಸೊ ಯಾವ್ಯಾವ ಕಾರ್ಗಳಿದಾವೆ ಆಲ್ರೆಡಿ ನೀವು ಹೈಲೈಟ್ಸಲ್ಲಿ ನೋಡಿದ್ರಿ. ಇನ್ನೇನಿದ್ರು ಪ್ರೈಸ್ ಮಾತಾಡಬೇಕು, ನೆಗೋಷಿಯಬಲ್ ಮಾತಾಡಬೇಕು, ನಿಮ್ಮ ಹತ್ರ ಬಂದಾಗ ಆಫರ್ ಮಾತಾಡಬೇಕು.
ನಿಮಗೆ ಒಂದು ಕೆಲಸ ಮಾಡಿ, ನೆಗೋಷಿಯಬಲ್ ಬೇಡ, ನಾನು ಕೋಟಿಂಗ್ ಪ್ರೈಸು ಹೇಳ್ತೀನಿ, ನಾನು ಫೈನಲ್ ಪ್ರೈಸು ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ಫೋನ್ ಮಾಡ್ಕೊಂಡು ಬಂದು ಟಕ್ ಅಂತ ತೊಗೊಂಡು ಹೋಗ್ಬೋದು.
ನಾನು ನೆಗೋಷಿಯಬಲ್ ಕೇಳ್ತೀನಿ ಸರ್.
ನೀವು ನೆಗೋಷಿಯಬಲ್ ಕೇಳ್ತೀರಾ, ನಾನು ಕೋಟಿಂಗ್ ಪ್ರೈಸು ಹೇಳ್ತೀನಿ, ನೆಗೋಷಿಯಬಲ್ ಫೈನಲ್ ಪ್ರೈಸು ಹೇಳ್ತೀನಿ.
ಆ ಥರನಾ? ಆ ಥರನಾ?
ಯಾಕೆ ಅಂದರೆ ಫೈನಲ್ ಹೇಳಿದ ಮೇಲೂ ನೆಗೋಷಿಯಬಲ್ ಮಾಡಿದರೆ ನಾವಿವಾಗ ಇಯರ್ ಎಂಡು SUV ಮೇಳ ಅಂತಾನೆ ಆ ಕಡಿಮೆ ಮಾರ್ಜಿನ್ ಹಿಡ್ಕೊಂಡು ಫೈನಲ್ ಹೇಳ್ಬಿಡ್ತೀನಿ. ನಿಮಗೆ ಕಂಫರ್ಟ್ ಅನ್ಸಿದ್ರೆ ಬಂದು ಮಾತಾಡಿ, ಇಮಿಡಿಯೇಟ್ ಕ್ಲೋಸ್ ಮಾಡ್ಕೊಳ್ಳಿ.
ಸರಿ ಸರ್, ತಡ ಮಾಡೋದು ಬೇಡ, ಟೈಮ್ ವೇಸ್ಟ್ ಮಾಡೋದು ಬೇಡ. ಟಕ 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 ಫಾರ್ಚುನರ್ಗಳಿದಾವೆ, XL6 ಇದಾವೆ, ಇನೋವಾ ಇದಾವೆ, ಅದರಲ್ಲೂ ಥಿಂಕರ್ ಇದ್ದಾನೆ ಒಬ್ನು, ಸ್ಕಾರ್ಪಿಯೋ ಎನ್ಲೈನ್ ಇದ್ದಾನೆ.
ಬನ್ನಿ, ಎಲ್ಲ ಗಾಡಿಗಳು ಇದೆ, ನೀವು ನೋಡ್ಕೊಳ್ಳಿ. ಒಂದು ರೌಂಡ್ ಅಲ್ಲಿಂದ ತೋರಿಸಿ, ಎಲ್ಲ ಒಂದು ರೌಂಡ್ ನೋಡ್ಕೊಳ್ಳಿ.
ಅದರಲ್ಲೂ ನೋಡಿ ಸ್ಕಾರ್ಪಿಯೋ ಎನ್ಲೈನ್ ಯಾರೆಲ್ಲ ನೋಡ್ತಾ ಇದ್ರು, one and only one piece master piece ಅಂತಾನೆ ಹೇಳ್ಬೋದು.
ಹೌದು, brand new vehicle.
ಕರ್ನಾಟಕದಲ್ಲಿ ಯಾವೆಲ್ಲ ಸ್ಟೋರ್ಗಳು ನೋಡ್ತಾ ಇದ್ರು ಅಂದರೆ ಶೋರೂಮ್ಗಳನ್ನ, ಅದರಲ್ಲಿ one and only one place Scorpio N line ಇದೆ ಅಂದರೆ ಅದು ಫ್ರೆಂಡ್ಸ್ ಕಾರ್ 365 ಹತ್ರ ಮಾತ್ರ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಸ್ಕಾರ್ಪಿಯೋ ಎನ್ ಲೈನ್ ಬೇಕು ಅಂತಕ್ಕಂಥವ್ರಿಗೆ ಡಿಸ್ಪ್ಲೇ ಮೇಲೆ ಇರೋ ನಂಬರಿಗೆ ಫೋನ್ ಮಾಡಿ ಬನ್ನಿ. ಟಕ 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 ಎಲ್ಲ ಗಾಡಿಗಳು ನೋಡ್ತಾ ಇರ್ಬೋದು. ಎಲ್ಲ ಪ್ರೈಸ್ಗಳನ್ನ ಆದಷ್ಟು ಬೇಗ ತಿಳಿಸ್ಕೊಟ್ಬಿಡ್ತೀನಿ.
ಹೌದು,
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ SUV ಕಾರ್ಗಳ ಬಗ್ಗೆ ಫೋನ್ ಮಾಡಿ ಬನ್ನಿ, ಡೆಲಿವರಿ ತಗೊಳ್ಳಿ. ಟ್ರಾನ್ಸ್ಫರ್ ಗಿನ್ಸ್ಫರ್ ಎಲ್ಲ ಅವ್ರಿಗೆ ಬಿಟ್ಟಿದ್ದು, 1 ರೂಪಾಯಿ ಎಕ್ಸ್ಟ್ರಾ ಕೊಡೋಂಗಿಲ್ಲ.
ಎಲ್ಲ ಫ್ರೀ. ನೀವು ಖುಷಿ ಆಗೋ ಥರ ಹ್ಯಾಪಿಯಾಗಿ ಒಳ್ಳೆ ಇದರಲ್ಲಿ ಬಿಹೇವಿಯರಲ್ಲಿ ನಿಮಗೆ ಗಾಡಿ ಡೆಲಿವರಿ ಮಾಡಿಕೊಡ್ತೀವಿ, ಬನ್ನಿ.
Thank you so much sir. ಬನ್ನಿ sir, Start ಮಾಡೋಣ.
Thank you.
ಸರ್ ಆಲ್ರೆಡಿ ಹೈಲೈಟ್ಸಲ್ಲಿ ಯಾವ ಗಾಡಿ ಇದೆ ಅಂತ ತೋರಿಸಿದ್ವಿ, ಇಂಟ್ರೊಡಕ್ಷನ್ನು ಆಯಿತು.
ಹೌದು ಹೌದು,
ಈಗಲೂ ಅಷ್ಟೇ ಒಂದು ಟೈಮ್ ನೋಡ್ಕೊಳ್ಳಿ, ಅಷ್ಟೂ ಗಾಡಿಗಳಿದಾವೆ ನೋಡ್ತಾ ಇರ್ಬೋದು. ಫಾರ್ಚುನರಿಂದ ಹಿಡಿದು XL6 ಹಿಡಿದು ಇಕೋ ಸ್ಪೋರ್ಟ್ಸಿಂದ ಹಿಡಿದು ಇಕೋ ಸ್ಪೋರ್ಟ್ಸ್ ಕೂಡ ಎರಡಿದೆ. ಸೊ ಇಷ್ಟು ಗಾಡಿಗಳ ಮಧ್ಯ ಒಂಥರ ಡಾನ್ ಅಂತಲೇ ಕರಿತೀನಿ ಸರ್ ಇದನ್ನು.
ಯಮ ಕಿಂಕರ ಅಂತಾನೆ ಕರಿಬೋದು.
ಹೊಸ ಗಾಡಿ. ಹೌದು, ನೀವು ಏನು ಹೆಸರಲ್ಲಾದರೂ ಕರೀರಿ, ಇದು ಬಂದಿರೋ ಮಾಡಲ್ ಹೊಸ ವೆಹಿಕಲ್.
ಸ್ಕಾರ್ಪಿಯೋ ಎನ್ ಲೈನ್. ಹಾಂ ಹಾಂ ಹಾಂ
ಇದು ಈ ವರ್ಷನೇ ಲಾಂಚ್ ಆಗಿದೆ. ನಾನೇ ಸ್ವತಃ ಖುದ್ದಾಗಿ ಓಡಿಸಿ ಕೂಡ ನೋಡಿದ್ದೀನಿ.
ಹಾಂ.
100% ತುಂಬ ಕಂಫರ್ಟೇಬಲ್ ಆಗಿದೆ. ಜೊತೆಯಲ್ಲಿ 16-17 ಮೈಲೇಜ್ ಬರ್ತಿರೋ SUV ದೊಡ್ಡ ವೆಹಿಕಲ್ ಅಂದರೆ ಇದೆ ಅಂತ ಹೇಳ್ಬೋದು.
ಆ್ಯಸ್ ಎ ಸರ್, ನಾನೊಬ್ಬ ಕಸ್ಟಮರ್, ಫಾರ್ಚುನರ್ ತೊಗೋಬೇಕಂತ ಇರ್ತೀನಿ.
ಹೌದು
ಸಡನ್ ಆಗಿ ಗಾಡಿ ನೋಡ್ತೀನಿ ನಿಮ್ಮ ಹತ್ರ ಬಂದು.
ಹೌದು,
ಸ್ಕಾರ್ಪಿಯೋ ಎನ್ ಲೈನ್ ಪ್ರಿಫರ್ ಮಾಡ್ತೀರಾ, ಫಾರ್ಚುನರ್ ಪ್ರಿಫರ್ ಮಾಡ್ತೀರಾ?
ನಾವು ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ.
ಇಲ್ಲ ಸರ್, ನಿಮ್ಮ ಪರ್ಸ್ನಲಿ ಹೇಳಿ.
ನಾನು ಹೇಳೋದು ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತೆ.
ಹಾಂ,
ನೀವು ಫಾರ್ಚುನರ್ ಚೆನ್ನಾಗಿಲ್ಲ ನಮ್ಮ ಹತ್ರ ಇದೆ ಅಲ್ಲ ಅಲ್ಲ ಅಲ್ಲ, ಇವಾಗ ನಾವು ಏನು ಗೊತ್ತಾ, ಇದು ಟೇಸ್ಟ್ ಮಾಡೋರು ಇದಕ್ಕೆ, ಅದು ಟೇಸ್ಟ್ ಮಾಡೋ ಅದಕ್ಕೆ.
ಚೆನ್ನಾಗಿಲ್ಲ ಅಂತ ಪ್ರಶ್ನೆ ಇಲ್ಲ ಸರ್, ಈ ಗಾಡಿ ಬಗ್ಗೆ ಕ್ವಾಲಿಟಿ ಯಾಕೆ ತಗೋಬೇಕು? ಹಾಂ ಹಾಂ
ಇವಾಗ ನಾವು ಬೇರೆ ಗಾಡಿ ಡಿಗ್ರೇಡ್ ಮಾಡ್ಬಿಟ್ಟು ಇದು ತುಂಬ ಚೆನ್ನಾಗಿದೆ ಅಂತ ನಾವು ಸುಮ್ಮನೆ ಹೇಳೋದು ಇದು ಹೇಳೋದಿಲ್ಲ.
ಹ್ಞೂ
ಸ್ವತಃ ಖುದ್ದಾಗಿ ಓಡಿಸ್ತೀನಿ. ನನ್ನ ಕೈಲೇ 2000 ಕಿಲೋಮೀಟ್ರ್ ಕೂಡ ಓಡ್ಬಿಟ್ಟಿದೆ ಗಾಡಿ.
ಹ್ಞೂ
ಈ ಗಾಡಿ ಅಲ್ಟಿಮೇಟ್ ಆಗಿದೆ ಮತ್ತು ಒಳ್ಳೆ ಕಂಫರ್ಟ್ ಇದೆ.
ಹ್ಞೂ
ಇದು ನಾನೇ ಟ್ರಾನ್ಸ್ಫರ್ ಮಾಡಿ ಓನ್ ಯೂಸ್ ಮಾಡ್ಕೋಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಇಟ್ಕೊಂಡಿದ್ದು. ಯಾಕೆ ಅಂದರೆ ಒಳ್ಳೆ ಮೈಲೇಜ್ ಇದೆ, 8 ಜನ 10 ಜನ ಕಂಫರ್ಟಾಗಿ ಹೋಗೋ ಥರ ಸೀಟಿಂಗ್ಸ್ ಇದೆ, ಸನ್ ರೂಫ್ ಇದೆ, 8-12 ಏರ್ ಬ್ಯಾಗ್ ಇದೆ, ಫುಲ್ಲಿ ಲೋಡೆಡ್ ಗಾಡಿ ಇದು.
ಹ್ಞೂ ಹ್ಞೂ
4 ವೀಲ್ ಡ್ರೈವು, ಎನಿ ಒನ್ ಎಲ್ಲ ಆಪ್ಷನ್ಸು ಇದೆ ಗಾಡಿನಲ್ಲಿ.
ಹ್ಞೂ ಹ್ಞೂ
ಈ ಗಾಡಿ ಬಂದ್ಬಿಟ್ಟು ಹೊಸ ಗಾಡಿ 29.5 ಲಕ್ಷ. 2 ತಿಂಗಳಾಗಿತ್ತು ಈ ಗಾಡಿ ನಾವು ಕಸ್ಟಮರ್ ಹತ್ರ ನೋಡೋಕೆ ಹೋದಾಗ.
ಹ್ಞೂ
ನಾವು ಗಾಡಿ ನೋಡಿ ಫೀದಾ ಆಗಿ ತಗೊಂಡ್ವಿ. ಪರ್ಫಾರ್ಮೆನ್ಸು ಅದೇ ಥರ ಇದೆ, ಗಾಡಿ ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಬನ್ನಿ, ಇಯರ್ ಎಂಡು ಮತ್ತು ಈ ಮೇಳ ಅಂತ ಮಾಡ್ತಿರೋದ್ರಿಂದ ನಮ್ಮ ಕೋಟಿಂಗ್ 27 ಲಕ್ಷ ಇತ್ತು, ಇವಾಗ ಅದೆಲ್ಲ ಬಿಟ್ಟಾಕ್ಬಿಟ್ಟಿದ್ದೀವಿ. 25 ಲಕ್ಷ ಫೈನಲ್ ಮಾಡ್ಕೊಡ್ತೀನಿ.
25 ಲಕ್ಷ ಸಿಂಗಲ್ ಓನರ್ ಗಾಡಿ, ಜಸ್ಟ್ ತಗೊಂಡು 2 ತಿಂಗಳು ಅಷ್ಟೇ ಯೂಸ್ ಮಾಡಿರೋದು.
25 ಲಕ್ಷ ಕೊಡ್ತೀನಿ. ಹೌದು, ನೀವು ಇದೇ ಬ್ರ್ಯಾಂಡ್ ನ್ಯೂ, ಇವಾಗ ನೀವು ಇದೇ ಬ್ರ್ಯಾಂಡ್ ನ್ಯೂ ತಗೊಂಡ್ರು ಅದೇನೆ, ಇದಕ್ಕೆ ಟೇಪ್ ಹಾಕೊಂಡು ತಗೊಂಡ್ರು ಸೇಮೆ. ಆದರೆ ಏನಂದರೆ ಅಲ್ಲಿ 1 ಇಯರ್ ವೇಟಿಂಗ್ ಪೀರಿಯಡ್ ಇರುತ್ತೆ, ನಿಮ್ಗೆ ಇಮಿಡಿಯೇಟ್ ಗಾಡಿ ಸಿಗಲ್ಲ, ಇದೇ ಥರ ಕಲರ್ ಸಿಗಲ್ಲ. ಇಲ್ಲಿ ನಮ್ಮಲ್ಲಿ ಹಂಗಲ್ಲ, ಬನ್ನಿ ಒಂದೇ ದಿನಕ್ಕೆ ಲೋನ್ ಮಾಡಿ ಒಂದೇ ದಿನಕ್ಕೆ ಡೆಲಿವರಿ ಕೊಡ್ತೀನಿ ಗಾಡಿ.
ಇಂಡೈರೆಕ್ಟಾಗಿ ಹೇಳಿದ್ರಿ ಫಾರ್ಚುನರು ಇದನ್ನು ಎರಡು ಇಟ್ಟರೆ ನನಗೆ ಇದು ಇಷ್ಟ ಆಗುತ್ತಪ್ಪ ಅಂತ ಹೇಳಿದ್ರಿ ಇಂಡೈರೆಕ್ಟಾಗಿ. ಹಾಂ ಹಾಂ
ಹಂಗೇನಿಲ್ಲ ನೋಡಿ, ಒಬ್ಬೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ನಾವು ಸುಳ್ಳು ಪಳ್ಳು ಹೇಳಿ ಮಾಡಲ್ಲ, ಏನಿದೆಯೋ ಅದು ಹೇಳಿದ್ವಿ. ಈ ಗಾಡಿ ಯಾರಿಗೆ ಇಷ್ಟ ಆಗುತ್ತೋ ಬನ್ನಿ ತಗೊಳ್ಳಿ, ನೋಡಿ ಟೆಸ್ಟ್ ಡ್ರೈವ್ ಮಾಡಿ, ನಿಮಗೆಲ್ಲ ಕಂಫರ್ಟ್ ಅಂದರೆ ತಗೊಳ್ಳಿ.
ಓಕೆ. ಎಷ್ಟು ಹೊಡಿದೆ ಸರ್ ಗಾಡಿ?
ಗಾಡಿ ಇದು ಇವಾಗ 4000 ಚಿಲ್ಲರೆ ಓಡಿದೆ, ಸಿಂಗಲ್ ಓನರು, ಇದೇ ವರ್ಷದ ಗಾಡಿ.
ಹ್ಞೂ
ಗಾಡಿ ಬಂದು 29.5 ಲಕ್ಷ ಇದೆ.
25 ಲಕ್ಷ ಕೊಡ್ತಾ ಇದ್ದೀರಾ.
25 ಲಕ್ಷ ಕೊಡ್ತೀನಿ.
ಡೀಸೆಲ್ ಗಾಡಿ,
ಡೀಸೆಲ್ ಗಾಡಿ, ಹೊಸ ಗಾಡಿ ಯಾವ ಥರ ಡೆಲಿವರಿ ಕೊಡ್ತಾರೋ ಅದೇ ಥರನೇ ನಾವು ಡೆಲಿವರಿ ಮಾಡಿ ಕೊಡ್ತೀವಿ.
ಮ್ಯಾನ್ಯುಯಲ್ ಅಲ್ವಾ? ಮ್ಯಾನ್ಯುಯಲ್ಲು.
ಮ್ಯಾನ್ಯುವಲ್.
ಓಕೆ, ನೋಡೋಣ ಯಾರಿಗಾದ್ರೂ ಬೇಕೇನೋಣ. ಸ್ಕಾರ್ಪಿಯೋ ಎನ್ ಲೈನು 29.5 ಲಕ್ಷ ಕೋಟಿಂಗ್ ಮಾಡ್ತಾ ಇದ್ದಾರೆ, 25 ಲಕ್ಷ ಕೊಡ್ತಾ ಇದ್ದಾರೆ.
29.5 ಲಕ್ಷ ಹೊಸದಿದೆ, ನಮ್ದು 27 ಲಕ್ಷ ಕೋಟಿಂಗ್ ಇತ್ತು, ಇವಾಗ ಎಲ್ಲ ಬಿಟ್ಬಿಟ್ಟು ಕಡಿಮೆ ಮಾಡಿದ್ದೇವೆ, 25 ಲಕ್ಷ ಕೊಡ್ತೀನಿ ಬನ್ನಿ, 25 ಲಕ್ಷ ಕೊಡ್ತೀನಿ.
SUV ಮೇಳಗೆ 25 ಲಕ್ಷ. ಸರ್ ಸ್ಕಾರ್ಪಿಯೋ ಎನ್ ಲೈನ್ ತುಂಬ ಲ್ಯಾಗ್ ಆಯಿತು ಅನ್ಸುತ್ತೆ ಸರ್, ಜಾಸ್ತಿ ಇಡಿಸ್ಬಿಡ್ತು ಒಂದು ಕಾರ್ಗೆ.
ಓಕೆ ಓಕೆ, ಹೌದು,
ನಮ್ಮ ಚಾನಲ್ಗಲ್ಲ ಇದು, ಇಷ್ಟು ಇನ್ನೂ ಗಾಡಿಗಳಿದ್ದಾವೆ, ನಮ್ಮನ್ನು ಸ್ವಲ್ಪ ಸ್ಪೀಡಾಗಿ ತೋರ್ಸಪ್ಪ ಅಂತಾರೆ.
ಬನ್ನಿ, ಸ್ಪೀಡಾಗೆ ಹೊರಟುಬಿಡೋಣ.
ಆಯಿತಾ?
ಓಕೆ ಬನ್ನಿ.
ಮತ್ತೆ ಸೆಕೆಂಡ್ನೇ ಗಾಡಿ XL6
2019 ಮಾಡಲು XL6
2019 alpha.
Alpha fully top end, button start. Alpha ಅಂದರೆ ಗೊತ್ತಲ್ಲ, ಟಾಪ್ ಎಂಡ್ ಮಾಡಲು.
ಹ್ಞೂ ಹ್ಞೂ
17 ಲಕ್ಷ ಹೊಸದಿದೆ, 10.75 ಲಕ್ಷ ನಮ್ಮ ಕೋಟಿಂಗ್ ಇದ್ದಿದ್ದು. 10.75 ಲಕ್ಷ ಬೇಡ, 9,90,000 ಫೈನಲ್ ಕೊಡ್ತೀನಿ.
9,90,000.
ಹೌದು, ಮತ್ತೆ ಬಾರ್ಗಿಂಗ್ ಅಂತ ಬರಬಾರ್ದು, ಫೈನಲ್ ಫೈನಲ್ ಎಲ್ಲ SUV ಮೇಳದಲ್ಲಿ ಇಯರಲ್ಲೇ ಮುಗ್ದೋಗ್ಬಿಡ್ಲಿ ಅಂತ ಪ್ರೈಸ್, ಒಳ್ಳೆ ಪ್ರೈಸ್ ಕೊಡ್ತಾ ಇರೋದು, ಕೇಳೋದೇ ಬೇಡ.
ಆಟೋಮೆಟಿಕಾ ಮ್ಯಾನ್ಯಲ್ಲ ಸರ್? ನೆಗೋಷಿಯಬಲ್ ಕೇಳಬೇಡ, ಕೇಳಬೇಡ ಸರ್.
ಆ ಪ್ರೈಸ್ ನಾನು ಹೇಳ್ತಾ ಇದ್ದೀನಲ್ಲ, 9,90,000, manual, single owner, fully top end, diesel, petrol.
9,90,000. ಆಟೋಮೆಟಿಕಾ ಮ್ಯಾನ್ಯಲ್ಲ? diesel? ಡೀಸೆಲ್ಲ? Petrol ಗಾಡಿ.
ನಿಮಗೆ XL6 ಇರೋದೇ ಪೆಟ್ರೋಲ್ ಹೈಬ್ರಿಡ್.
ಒಂದು 8.5 ಕ್ಲೋಸ್ ಆಗುತ್ತಾ?
101% 9.90ಕ್ಕೆ ಕ್ಲೋಸ್ ಆಗೋದು.
9,90,000.
ಹೌದು, ಇಲ್ಲ ಆಗಲ್ಲ, ಯಾಕೆಂದರೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುವಂಥ ಗಾಡಿ,
9.5ಗೆ ನೋಡೋಣ, ಯಾರಿಗಾರ ಬೇಕಣ್ಣ XL6 9,90,000 ಆನ್ ಟೇಬಲ್ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡೇ ಮಾಡ್ತಾರೆ ನೀವು ಬಂದರೆ ಅಷ್ಟೇ.
ಏನು ಮಾಡಲ್ಲ, ಫೈನಲ್ ಟು ಫೈನಲ್.
ಇಲ್ಲ ಸರ್ ಆಗಲಿ.
ನೋಡಿ, ಇದು ಇವಾಗ ಇನೋವಾ ಕ್ರಿಸ್ಟಾ, ನೀವು ಎಲ್ಲೇ ಕೇಳ್ಕೊಂಬನ್ನಿ, ಎಲ್ಲೇ ನೋಡ್ಕೊಂಬನ್ನಿ, automatic, single owner, up to date service history ಇರೋವಂಥದ್ದು, brand new condition ಇರೋವಂಥ ಇನೋವಾ ಕ್ರಿಸ್ಟಾ. ಇದು ಬಂದು 20 ಲಕ್ಷ ಇಲ್ಲ, 18 ಲಕ್ಷ ಇಲ್ಲ. ಮಾರ್ಕೆಟಲ್ಲಿ ಎಲ್ಲೋದ್ರು ಇನೋವಾ ಕ್ರಿಸ್ಟಾ ಆಟೋಮೆಟಿಕ್ ಅಂದ್ರೇ 18-20 ಲಕ್ಷ ಹೇಳೋದು. 14.5 ಲಕ್ಷ ಫೈನಲ್ ಕೊಡ್ತೀನಿ.
14,50,000. Diesel variant automatic, diesel variant automatic, petrol variant.
14,50,000ಗೆ old ಮಾಡಲ್ಸೇ ಮಾರ್ತಾ ಇದ್ದಾರೆ. Petrol vehicle Official ಆಗಿರೋವಂಥದ್ದು. ಇದರಲ್ಲಿ ಪೆಟ್ರೋಲ್ಗೂ ಡೀಸೆಲ್ಗೆ ಏನು ಡಿಫ್ರೆನ್ಸ್ ಬರಲ್ಲ. Petrol maintenance free, 102 kilometre ಮೈಲೇಜಲ್ಲಿ ಇದಾಗ್ಬೋದು.
ಯಾವ ಮಾಡಲಂದ್ರಿ
2016 ಮಾಡಲು, single owner, Innova Crysta automatic, 14 ವರ್ಷ 14.5 ಲಕ್ಷ ಕೊಡ್ತೀನಿ ನಾನು.
ಸರ್? ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ, ನಾಳೆನೇ ಬರ್ತಾರೆ ಸರ್.
ನಾನು ಹೇಳ್ತಾ ಇದ್ದೀನಲ್ಲ, ಇನೋವಾ ಕ್ರಿಸ್ಟಾ 15 ಲಕ್ಷ ಒಳಗಡೆ ಯಾರಾದರೂ ಕೊಟ್ಟರೆ ನೀವು ಹೇಳಿದ ಪ್ರೈಸಿಗೆ ನಾನು ಕೊಡ್ತೀನಿ, ಯಾರೂ ಕೊಡಲ್ಲ.
SUV ಮೇಳ ಕೊಟ್ಟರೆ ಅಲ್ಲಿ ತಗೊಂತಾರೆ, ಸದ್ಯಕ್ಕೆ ಇಲ್ಲಿ ತಗೊಂಡ್ಲಿ 14.5, 14ಕ್ಕೆ ಫೈನಲ್ ಆಗುತ್ತಾ?
14.5 ಲಕ್ಷ, 14.25 ಲಕ್ಷ ಮಾಡ್ಕೊಡ್ತೀನಿ ಬನ್ನಿ.
ಆ ಥರನಾ?
ಹೌದು,
ಎಷ್ಟು ಅಷ್ಟು ಎಷ್ಟು ನೆಗೋಷಿಯಬಲ್ ಆಯ್ತಲ್ಲ ಅಣ್ಣ ನಿಮಗೆ, ಅದ್ರ ಮೇಲೆ ಇನ್ನೂ 25,000 ನಿಮಗೆ ಬಿಟ್ಟಿದ್ದು.
ಹೌದು.
ಆಗ ನೆಕ್ಸ್ಟ್ ವೆಹಿಕಲ್ ಫಾರ್ಚುನರು.
ಇದು ಫಾರ್ಚುನರ್ ಬಂದು automatic, 4 wheel drive, fully top end ಬಂದು. ಇದು ಗೊತ್ತಲ್ಲ, 15 ಮಾಡಲು, single owner, up to date service history ಇದೆ, ಸಿಂಗಲ್ ಓನರ್ ಇದೆ, ಮತ್ತು ಎಲ್ಲ ಸರ್ವಿಸ್ ಕೂಡ ಆಗಿದೆ, ಎಲ್ಲ ಆಫರ್ ಸಮೇತ ನಿಮಗೆ ಈ ಗಾಡಿ ಬಂದ್ಬಿಟ್ಟು ನಮ್ಮ ಕೋಟಿಂಗ್ 21.5 ಲಕ್ಷ ಇರೋದು, 20 ಲಕ್ಷ ಕೊಡ್ತೀನಿ.
ಹಾಂ ಹಾಂ, 21.5 ಇತ್ತು, 20 ಲಕ್ಷ ಕೊಡ್ತಾ ಇದ್ದೀರಾ.
20 ಲಕ್ಷ ಫೈನಲ್ ಮಾಡಿ ಕೊಡ್ತೀನಿ.
2000
2015 model, 4 wheel drive, diesel automatic ಗಾಡಿ, 1,50,000, up to date showroom history.
ಎಷ್ಟು ನೋಡಿ ಸರ್ ಗಾಡಿ?
ಹೌದು ಹೌದು, 100%.
1,50,000 ವಿತ್ ಶೋರೂಮ್ ಹಿಸ್ಟ್ರಿ ಸಮೇತ ಸಿಗುತ್ತೆ. 20 ಲಕ್ಷ ಫೈನಲ್ಲು, ನೆಗೋಷಿಯಬಲ್ಲು.
20 ಲಕ್ಷ ಫೈನಲ್. ಈ 19 ಲಕ್ಷ ಫೈನಲ್ ಕೊಡ್ತೀನಿ ಬನ್ನಿ.
ಹಾಂ, 50,000 ಆನ್ ಟೇಬಲ್ಲು.
ಹೌದು,
ಆನ್ ಟೇಬಲ್ ಅಲ್ಲ, ಡೈರೆಕ್ಟಾಗೆ ನೀವು ಬಂದರೆ ಇನ್ನೆಷ್ಟು ಆಗ್ಬೋದು ಟ್ರೈ ಮಾಡಿ ಅಷ್ಟೇ. ಇನ್ನೊಂದು ಫಾರ್ಚುನರು
ಇದ್ರಕ್ಕಿಂತ ಕಡಿಮೆ ಯಾರು ಮಾಡೋಕ್ಕಾಗಲ್ಲ, ಆ ಥರ ಪ್ರೈಸ್ಗಳು ಕೊಡ್ತಾ ಇದ್ದೀನಿ.
ಏ ಮಾಡಲಿ ಬಿಡಿ ಸರ್. SUV ಮೇಳ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ.
ಇದು 14 ಮಾಡಲ್ಲು, ಇದು ಆಟೋಮೆಟಿಕ್ ಅಲ್ಲ, ಮ್ಯಾನ್ಯುವಲ್ಲು, ಸಿಂಗಲ್ ಓನರು, ಇದು up to date service history ಇದೆ. ಓಕೆನಾ? ಈ ಗಾಡಿ ಬಂದ್ಬಿಟ್ಟು 17 ಲಕ್ಷ ನನ್ನ ಕೋಟಿಂಗು, 16 ಲಕ್ಷ ಕೊಡ್ತೀನಿ ಬನ್ನಿ.
16, ಒಂದು 15.5
16 ಲಕ್ಷ ಕೊಡ್ತೀನಿ, 100% 16 ಲಕ್ಷ. ಯಾಕೆಂದ್ರೆ ಅದು ನೋಡಿ, ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಆಯಿತು ಅಂತ. ಯಾಕೆಂದ್ರೆ ಇದು ಮ್ಯಾನ್ಯುವಲ್ಲು, ಅದು automatic, 4 wheel drive, fully top end.
ಸರ್. ನಾನು ವಿಡಿಯೋ ಇದೆ ಅಂತ ಹೇಳ್ತಾ ಇಲ್ಲ, ಮನ್ಸಿಂದ ಕೇಳ್ತಾ ಇದ್ದೀನಿ. 15.5,
ಮನ್ಸಿಂದ ಹೇಳ್ತೀನಿ, 15 ಮುಕ್ಕಾಲಿಗೆ ಕೊಡ್ತೀನಿ ಬನ್ನಿ.
15,75,000.
15,75,000, ಅದರಲ್ಲಿ ಏನು negotiable ಆಗಲ್ಲ.
ಇನ್ನೊಂದ್ಸರಿ ಹೇಳಿ, 4 wheel drive, 2 wheel drive,
ಇದು 2 wheel drive, 2 wheel drive, 14 manual, single owner, diesel.
diesel. ನೋಡೋಣ. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನೋವಾ ಯಾರಿಗಣ ಬೇಕು?
ಇನೋವಾ ನೋಡೋರು ಬನ್ನಿ, ಗಾಡಿ ಒಳ್ಳೆ ಮ್ಯಾಗು, ವಾಸ್ ವೈಟ್ ಕಲರು. ಮೇನ್ ಅಡ್ವಾಂಟೇಜ್ ಬಂದು ಬರೀ 73,000 ಶೋರೂಮ್ ಹಿಸ್ಟ್ರಿ ಓಡಿರೋ ಗಾಡಿ, ಬರೀ 73,000 with showroom history.
ಬರೀ 73,000 with showroom history.
ಗಾಡಿ ಬಂದು ತುಂಬ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ ಗಾಡಿ ನೋಡಿ. ನಿಮಗೆ ಮ್ಯಾಗ್ ವೀಲ್ ಆಯಿತು, ಪ್ರತಿಯೊಂದು ಇದೆ. 14 ಮಾಡಲ್ ಇದು, 2014 ಮಾಡಲು, ಸಿಂಗಲ್ ಓನರು, ಡೀಸೆಲ್ಲು, ಸಾರಿ ಇದು ಸೆಕೆಂಡ್ ಓನರ್, Second owner diesel.
2014 ಮಾಡಲು, ಸಿಂಗಲ್ ಓನರ್ ಗಾಡಿ, ಡೀಸೆಲ್ಲು. ಹ್ಞೂ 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 ಸೆಕೆಂಡ್ ಓನರಾ?
ನಮ್ಮ ಕೋಟಿಂಗ್ ಬಂದು 11.5 ಲಕ್ಷ ಇರೋದು, 10.5 ಲಕ್ಷ ಫೈನಲ್ ಕೊಡ್ತೀನಿ.
ಹ್ಞೂ 10ಕ್ಕೆ ಫೈನಲ್ಲು.
10.5 ಲಕ್ಷ, 10.25 ಲಕ್ಷ ಕೊಡ್ತೀನಿ ಬನ್ನಿ ಅಣ್ಣ.
10 ಸರ್, ಎಸ್ 10 ಲಕ್ಷ ಫೈನಲ್ ಮಾಡಿ ಸರ್.
ಆಯ್ತು, 10.25 ಲಕ್ಷ ಕೊಡ್ತೀನಿ.
10 ಲಕ್ಷ ಸರ್, ನನ್ನ ರಿಕ್ವೆಸ್ಟು.
ಆಗಲ್ಲ ಸರ್, ಯಾವುದೇ ಕಾರಣಕ್ಕೂ ಆಗಲ್ಲ ಸರ್.
ಆಗುತ್ತೆ ಮಾಡಿ ಸರ್. ಸರ್ ನಾನು ನಿಜವಾಗ್ಲೂ ನನ್ನ ಕ್ಯಾಮ್ರಾ ಇದೆ ಅಂತಲ್ಲ, ಇಲ್ಲ ಇಲ್ಲ, ಈ 10 ಲಕ್ಷ ಕೊಡೋರ್ಗೆ 25,000 ಮ್ಯಾಟ್ರ್ ಅಲ್ಲ.
73,000 ಓಡಿರೋ ಗಾಡಿ 10ಕ್ಕೆ 10. ನೀವು 14 ಮಾಡಲು ಬರೀ 74 ಓಡಿರೋದು.
ಹ್ಞೂ ಸರ್, SUV ಮೇಳ ಸರ್, ರಿಕ್ವೆಸ್ಟ್ ನೆಗೋಷಿಯಬಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಯಾರಾದರೂ ಆ ಪ್ರೈಸ್ ಕೊಟ್ಟರೆ ಹೇಳಿ, ರಿಕ್ವೆಸ್ಟಾಗಿ 10.25 ಲಕ್ಷ ಕೊಡ್ತೀನಿ.
10 ಲಕ್ಷ ಫೈನಲ್ಲು, 10 ಲಕ್ಷ ಸರ್.
ಸರಿ ಬನ್ನಿ ಅಪ್ಪ.
ಆಯಿತು, 100 ಬನ್ನಿ.
ಇದು ಬಂದ್ಬಿಟ್ಟು same Innova 7 seater, same Innova 7 seater second owner, ಇದು ಕೂಡ 9 ಮಾಡಲು, ಬರೀ 6.5 ಲಕ್ಷ ಕೊಡ್ತೀನಿ.
ಯಾರಿಗಾದ್ರೂ ಬೇಕಾದ್ರೆ ಸೆಕೆಂಡ್ ಓನರ್ 2014 ಮಾಡಲು Innova sir. Next Innova ಇನ್ನೊಂದು. ಹ್ಞೂ 6.5,
ಅದರಲ್ಲಿ ಏನೂ ಆಗಲ್ಲ, ನೀವೇನು ಹೇಳ್ಬೇಡಿ.
6 ಲಕ್ಷ.
6.5 ಲಕ್ಷ ಫೈನಲ್ ಆಗುತ್ತೆ. ನಮ್ಮ ಕೋಟಿಂಗ್ ಜಾಸ್ತಿ ಇದೆ, ಇವಾಗ ಮೇಳ ಅಂತ ಮಾಡ್ತಿರೋದ್ರಿಂದ ಬೇಗ ಬನ್ನಿ, ಬೇಗ ತಗೊಳ್ಳಿ. ಮತ್ತು ಈ ಮೇಳ ಮುಗಿದ್ಮೇಲೆ ನಾವು ಈ ಆಫರ್ ಎಲ್ಲ ಕೊಡೋಕ್ಕಾಗಲ್ಲ. ಫುಲ್ ಟ್ಯಾಂಕ್ ಎಲ್ಲ ಗಾಡಿಗೂ ಡೀಸೆಲ್ ಕೊಡ್ತೀನಿ, ಪೆಟ್ರೋಲ್ ಕೊಡ್ತೀನಿ, ಜೊತೆಗೆ ಎಲ್ಲ ಫ್ರೀ. ಇಲ್ಲಿ ಯಾವುದೇ ಥರ ಚಾರ್ಜಸ್ ಇಲ್ಲ.
ಅಣ್ಣ ಬೇಗ ಬೇಗ ಬರಬೇಕು.
ಮಾಡ್ತಿರೋದೇ ಫ್ರೀಲಾನ್ಸರ್ ಥರ ಮನೆ ಹತ್ರ.
ಒಂದು ಮದುವೆ ಮನೆಗೆ ಹೆಂಗೆ ಶಾಮಿಯನ್ನೆಲ್ಲ ಹಾಕ್ತಾರೋ ಅದೇ ಥರ cars ಮೇಳಕ್ಕೋಸ್ಕರ ಎಲ್ಲ ಕೆಳಗಡೆ ನೋಡಿ ಫ್ಲೋರ್ ತುಂಬ ಯಾವ ಥರ ಹಾಕಿದ್ದಾರೆ, ಎಲ್ಲ ರೆಡಿ ಮಾಡಿ ನೋಡಿದ್ದಾರೆ.
ಹೌದು, ಎಲ್ಲ ನಿಮಗೆ ಅರೇಂಜ್ಮೆಂಟ್ ಮಾಡಿಬಿಟ್ಟೆ ಕಾರ್ ಮೇಳ ಮಾಡ್ತಾ ಇರೋದು.
ಯಾರಿಗೆಲ್ಲ ಬೇಕೋ ನಾನು 3 to 4 days ಒಳಗಡೆ ಬಂದ್ಬಿಡಿ, ವೀಕೆಂಡ್ ಒಳಗಡೆ ಯಾರಿಗೆಲ್ಲ ಬೇಕೋ ತಗೋಬೋದು ಸರ್.
ಬಂದು ಹೌದು, 6.5ಗೆ 9 ಮಾಡಲ್ ಇನೋವಾ 8 ಸೀಟರ್ ಕೊಡ್ತೀನಿ.
ಇನ್ನೊಂದ್ಸರಿ ಯಾವ ಮಾಡಲ ಅಂತ ಹೇಳ್ಬಿಡಿ
ಡೀಸೆಲ್ ಗಾಡಿ, up to date service history ಇದೆ. 1,80,000 ನೋಡಿದೆ.
ನೋಡಿ ಅಣ್ಣ. 6.5 ಲಕ್ಷ ಹೇಳ್ತಾ ಇದ್ದಾರೆ, ಆನ್ ಟೇಬಲ್ 6ಕ್ಕೆ ಬರುತ್ತೆ, ನೀವು ಮಾತಾಡ್ಕೋಬೇಕಷ್ಟೇ.
ಇಲ್ಲ ಇಲ್ಲ, ಬರಲ್ಲ, ಯಾವುದೇ ಕಾರಣಕ್ಕೂ 6.5 ಕಡಿಮೆ ಆಗಲ್ಲ.
ಆಯ್ತಾ ಸರ್, ಅದೇ ಫೈನಲ್ಲು.
ನೀವು ಏನು ಹೇಳಿದ್ರು, ಯಾಕೆ ಅಂದರೆ ನಾನು ಹೇಳ್ತಿರೋದೆಲ್ಲ full off and cheap and best.
ಹೌದಾ
ನಾನು ಮಾರ್ಜಿನೇ ಫುಲ್ಲು ಕಡಿಮೆ ಮಾಡ್ಕೊಂಡು ಹೇಳ್ತಾ ಇರೋದು.
ಸರ್? ನಾನು ಪ್ರಯತ್ನ ಎಷ್ಟು ಬೇಕೋ ಅಷ್ಟು ಮಾಡ್ತೀನಿ ಸರ್.
ಮಾಡಿ ನಿಮ್ಮ ಪ್ರಯತ್ನ, ಹಂಗಾರೆ ನಾವು ಫಸ್ಟಿಂದ ಹೇಳ್ತೀವಿ ಅವಾಗ.
ಹಾಂ, ಏ ಆಗ್ಬೇಡ, 6 ಲಕ್ಷಕ್ಕೆ ಟ್ರೈ ಮಾಡಿ ಅಷ್ಟೇ ನಾನು ಹೇಳೋದು. ಕೇಳಿ ಟ್ರೈ ಮಾಡಿ ಬಂದು.
6.5 ಕಮ್ಮಿ ಆಗಲ್ಲ, ದಯವಿಟ್ಟು ಆಗಲ್ಲ.
ಮೊಬಿಲಿಯೋ.
ಇದು ಬಂದು 15 ಮಾಡಲು, ಇದು 8 ಸೀಟರು ಗಾಡಿ ಬಂದು ನಿಮಗೆ ತುಂಬಾ ಚೆನ್ನಾಗಿದೆ.
ಹ್ಞೂ
ಪೆಟ್ರೋಲ್ ವೆಹಿಕಲ್ಲು, ಒಳ್ಳೆ ಮೈಲೇಜ್ ಬರುತ್ತೆ, ಲೋ ಮೇಂಟೆನೆನ್ಸ್ ವೆಹಿಕಲ್ಲು.
ಹ್ಞೂ
ಇಂಜಿನ್ ಅಂತೂ ಹೋಂಡಾ ಬಗ್ಗೆ ನಾವು ಹೇಳಂಗೆ ಇಲ್ಲ, ಗಾಡಿ ಹೋದ್ರೂ ಇಂಜಿನ್ ಹೋಗಲ್ಲ, ಆ ಥರ ವೆಹಿಕಲ್ಲು.
ಹ್ಞೂ
ಇದು 5,75,000 ಕೊಡ್ತೀನಿ.
5.75
2015 14 ಮಾಡಲು, 2014 model, petrol variant, full top end V version, 5,75,000 ಕೊಡ್ತೀನಿ.
ಪೆಟ್ರೋಲ್ ವೇರಿಯಂಟು. ನೋಡೋಣ ಯಾರಿಗಾದ್ರೂ ಬೇಕಾ ಮೊಬಿಲಿಯೋ, ನೆಗೋಷಿಯಬಲ್, ನಾನೇನು ಜಾಸ್ತಿ ಮಾಡೋಕೆ ಹೋಗಲ್ಲ. ಇಂಥ ದೊಡ್ಡ ದೊಡ್ಡ SUV ಕಾರ್ಗಳ ಮಧ್ಯೆ ಅದೇನೋ ಒಂದ್ಸಲ ನೀವು ಟ್ರೈ ಮಾಡಿ ಮುಂದಿಂದು.
ಹೌದು, ಟ್ರೈ ಮಾಡಿ.
ಹಾಗೆ ಇದೊಂದು ಆಗಲೇ ಹೇಳಿದ್ವಲ್ಲ, ಆಗಲೇ ಫಸ್ಟ್ ಟೈಮೇ ಆಗೋಗ್ಬಿಡ್ತಿದ್ದು.
ಇದು ಹೇಳಾಯ್ತಲ್ಲ. ಹೌದು ಹೌದು.
ಹಾಂ, ಹಾಗೆ ನೆಕ್ಸ್ಟ್ ವೆಹಿಕಲ್ ಡಸ್ಟರ್ ಯಾರಿಗಣ ಬೇಕು?
ಡಸ್ಟರ್ ಯಾರಿಗೆ ಬೇಕು ಬನ್ನಿ, ಒಂದು ಸೈಡ್ ಲುಕ್ ಕೊಡಿ ಸರ್ ಒಂದು ನೋಡಿ.
ಹ್ಞೂ
ಆ ಮ್ಯಾಗ್ ಆಯಿತು, ಇದಾಯಿತು, fully top end petrol vehicle, low maintenance vehicle, ಬರೀ 39,000 ಓಡಿದೆ, 18 ಮಾಡಲ್ ಗಾಡಿ,
ಹ್ಞೂ ಹ್ಞೂ 2018 ಮಾಡಲು 30.
2018 ಮಾಡಲು, ಸಿಂಗಲ್ ಓನರ್, 39,000 ಓಡಿರೋಂಥ ಗಾಡಿ, fully top end, German red, full red colour ಇರುವಂಥ ಡಸ್ಟರು ಗಾಡಿ ತುಂಬ ಇಷ್ಟ ಆಗುತ್ತೆ.
ಹ್ಞೂ
ಡೈರೆಕ್ಟಾಗಿ ಬಂದು ನೋಡಿ. ಇದು ನಮ್ಮದು ಕೋಟಿಂಗ್ ಬಂದು 8,85,000, 8.5 ಲಕ್ಷ ಕೊಡ್ತೀನಿ.
ಹ್ಞೂ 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 8.5 ಲಕ್ಷ ಸರ್. ಕಂಡೀಷನ್ ಅವ್ರು ಬಂದು ಚೆಕ್ ಮಾಡ್ಕೊತಾರೆ. ಹೇಗೆ ಸರ್ ಸಾಧ್ಯ ಇಷ್ಟೊಂದು?
ಏನು ಕಂಡೀಷನ್ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ.
ಅಲ್ಲಲ್ಲ, ಇಷ್ಟೊಂದು ಕ್ಲಾಸಾಗಿ ಕಾಣಿಸುತ್ತಲ್ಲ ಗಾಡಿಗಳು, ಹೆಂಗ್ ಇಟ್ಕೋತೀರ ಈ ಥರ ಎಲ್ಲ
ನಾವು ಹಿಡ್ಕೊಂಡಿರಲ್ಲ, ನಾವು ತರೋದು ಆ ಥರ ಒಳ್ಳೆ ಗಾಡಿಗಳನ್ನ ತರ್ತೀವಿ.
ಕ್ಲಾಸ್ ಗಾಡಿ?
ಇನ್ನೊಂದು ಹೇಳ, ಚೆನ್ನಾಗಿರೋದು, ಕಡಿಮೆ ಓಡಿರೋದು, ಒಳ್ಳೆ ಗಾಡಿ, ಮಾಡಲ್ ಗಾಡಿ ಬೇಕು ಅಂದರೆ ಯಾವುದೇ ಕಸ್ಟಮರ್ ನಮಗೂ ಪುಕ್ಷಟೆ ಕೊಡಲ್ಲ, ನಿಮಗೆ ಗೊತ್ತಿರುತ್ತೆ.
ಹ್ಞೂ ಎಸ್ ಎಸ್,
ಒಂದು ಗಾಡಿ ಯಾರು ಏನೋ ಕಸ್ಟಮರಿಗೆ ಗೊತ್ತಾಗಿಲ್ಲ ಕೊಡ್ಬೋದು, ನಾವೇನೋ ಒಂದು ಹೇಳಿ ತಂದಿರ್ಬೋದು ಅನ್ಬೋದು. ಒಂದು ತರ್ಬೋದು, ಎರಡು ತರ್ಬೋದು, ದಿನ ತರೋಕ್ಕಾಗುತ್ತಾ? ದಿನ ತರಬೇಕು ಅಂದರೆ ಹೇಳ್ತೀನಿ ಕೇಳಿ, ಯಾರೂ ಕಡಿಮೆ ಕೊಡಲ್ಲ.
ನಾನೇನು ಹೇಳಿದೆ ಸರ್ ಲಾಸ್ಟ್ ವಿಡಿಯೋದಲ್ಲಿ, ಕ್ಲಾಸ್ ಆಗಿರೋ ಗಾಡಿ ಬೇಕು ಅಂದರೆ 365 ವಿಸಿಟ್ ಮಾಡಿ.
ಕ್ಲಾಸ್ ಆಗಿರೋ ಗಾಡಿ ಬೇಕು, ಆಕ್ಸಿಡೆಂಟ್ ಫ್ರೀ ಬೇಕು, ಕಡಿಮೆ ಓಡಿರಬೇಕು, ಸಿಂಗಲ್ ಓನರೇ ಇರಬೇಕು, ಎಲ್ಲ ನಾವು ಚೆಕ್ ಮಾಡಿ ತರಬೇಕಂದ್ರೆ ಯಾವುದೇ ಕಸ್ಟಮರು ಪುಕ್ಷಟೆ ಕೊಡಲ್ಲ ಅಲ್ವಾ?
ಹೌದು,
ನೀವೇ ಕಸ್ಟಮರ್ ಜಾಗದಲ್ಲಿ ಇದ್ರೂ ಸುಮ್ಮನೆ ಕೊಡಲ್ಲ.
ಒಟ್ಟನೆ ಕ್ಲಾಸಾಗೆ ಕೊಡಬೇಕು ಗಾಡಿಗಳು ಅನ್ನೋದು ನಿಮ್ಮ ಉದ್ದೇಶ.
ನಾಲ್ಕು ಕಡೆ ವಿಚಾರ ಮಾಡಿ, ಹೌದು, ನಾಲ್ಕು ಕಡೆ ವಿಚಾರ ಮಾಡಿ, 10 ಕಡೆ ಯೋಚನೆ ಮಾಡಿ, ಎಲ್ಲರಿಗೂ ಕಂಪೇರ್ ಮಾಡೇ ಕೊಡೋದು.
ಎಸ್ ಸರ್, ಆಯಿತು ಸರ್.
ತಗೊಳೋರು ಅದೇ ಥರನೇ ಯೋಚನೆ ಮಾಡೇ ತಗೊಳೋದು.
365 ಸಿಗೋದೇ ಕ್ಲಾಸ್ ಗಾಡಿ ಅಂತ ಗೊತ್ತು, ಆದರೂ ಇನ್ನೊಂದ್ಸರಿ ರಿಪೀಟ್ ಮಾಡಿಸ್ತಾನೆ ಇರ್ತೀನಿ ಕಸ್ಟಮರ್ಸ್ಗೆ. ಫೈನಲ್ ರೇಟ್ ಹೇಳಿ ಡಸ್ಟರ್ದು.
ಫೈನಲ್ ಹೇಳಿದ್ನಲ್ಲ, 8,30,000 ಕೊಡ್ತೀನಿ.
8 ಲಕ್ಷ.
ಹೌದು, 8 ಲಕ್ಷ, 8.5 ಲಕ್ಷ ನಿಮ್ಗೆ ಹೇಳಿದ್ದು.
8 ಲಕ್ಷ ಸರ್, 30 ಲಕ್ಷ ಬಿಟ್ಟು 30,000 ಬಿಟ್ಬಿಡಿ.
ಯಾವುದೇ ಕಾರಣಕ್ಕೆ ಇಲ್ಲ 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 ಆಗಲ್ಲ.
ಹಾಂ ಸರ್, ಒಂದ್ಸರಿ ಟ್ರೈ ಮಾಡಿ.
8,30,000 ಆಗುತ್ತೆ. ಏನು ಟ್ರೈ ಮಾಡಿದ್ರು ಆಗಲ್ಲ.
8 ಲಕ್ಷಕ್ಕೆ ಸರ್.
ನಾನು ನಿಮ್ಗೆ 8.5 ಹೇಳಿದ್ದು, 8.75 ಕೋಟಿಂಗು.
ಹಾಂ,
ನೀವು ಕೇಳಿದರೆ ಆಯಿತು, 8.5, 8,30,000 ಕೊಡ್ತೀನಿ, ಅದ್ರ ಮೇಲೆ ಆಗಲ್ಲ.
ಆಗಲ್ಲ ಅದ್ರ ಮೇಲೆ. ಆಯಿತು, next vehicle Eco Sports,
Eco Sports 2019 ಮಾಡಲು, ಬರೀ 30,000 ಓಡಿದೆ. Push button start, 6 air bag ಇರುವಂಥ ಗಾಡಿ, ಸನ್ ರೂಫ್ ಕೂಡ ಇದೆ.
ಸನ್ರೂಫ್ ಕೂಡ.
Brand new vehicle, sun roof ಇದೆ, 6 ಏರ್ ಬ್ಯಾಗ್ ಇದೆ.
okay,
ಇದು ಇವಾಗ ಬಂದಿರೋ new shape vehicle, single owner, petrol vehicle. ಗಾಡಿ ಬಂದು ಇದು ನಮ್ಮ ಕೋಟಿಂಗ್ 10 ಲಕ್ಷ ಇದೆ.
10 ಲಕ್ಷ.
ಹೌದು, 9.5 ಲಕ್ಷ ಕೊಡ್ತೀನಿ.
9
ಬರಲ್ಲ 9.5 ಲಕ್ಷಗೆ. ನೀವು ನಾಲ್ಕು ಕಡೆ ವಿಚಾರಿಸ್ಕೊಂಬನ್ನಿ. ಬರೀ 30,000 ಓಡಿದೆ, single owner, 19, full top end ಗಾಡಿ.
ನೋಡೋಣ ಯಾರಿಗಾದ್ರೂ ಬೇಕಾ. 2019 ಮಾಡಲು ಇಕೋ ಸ್ಪೋರ್ಟ್ಸು ಪೆಟ್ರೋಲ್ ವೇರಿಯಂಟು, ಬರೀ 22,000 ಕಿಲೋಮೀಟರ್ ಓಡಿರ್ತಕ್ಕಂಥ ವಿತ್ ಶೋರೂಮ್ ಇಷ್ಟಿಗೆ ಕೊಡ್ತೀರಾ ಅಲ್ವಾ ಸರ್?
ಹೌದು ಹೌದು, 100% ಎಲ್ಲದಕ್ಕೂ ಸಿಗುತ್ತೆ.
ಹ್ಞೂ,
ಶೋರೂಮ್ ಇಷ್ಟು ಇಷ್ಟು ನಮ್ಗೆ ಕೇಳಂಗೆ ಇಲ್ಲ. ನೀವು ಬಂದಾಗ ಶೋ ಮಾಡ್ತೀವಿ, ಆಮೇಲೆ ನೋಡಿ ತಗೊಳ್ಳಿ.
ಸುಮ್ಮನೆ ಹೇಳೋದಲ್ಲ, ಶೋರೂಮ್ಗೆ ಹೋಗಿ ತಗೊಂಬನ್ನಿ ಅಂತಾರೆ ಕೆಲವರು
ನಿಮಗೆ ನಾನು ಸರ್ವಿಸ್ ಹಿಸ್ಟ್ರಿ ಕೊಡ್ತೀನಿ, ನೋಡಿಕೊಂಡು ಓದ್ಕೊಂಡು ತಗೊಳ್ಳಿ.
ಅಷ್ಟೇ.
ಹೌದು, ಡೀಸೆಲ್ಲು, ಪೆಟ್ರೋಲ್ ಬೇಕು ಅನ್ನೋರು ಪೆಟ್ರೋಲು, ಡೀಸೆಲ್ ಬೇಕು ಅನ್ನೋರು ಡೀಸೆಲ್ಲು.
ನೆಕ್ಸ್ಟ್ ಇನ್ನೊಂದು ಇಕೋ ಸ್ಪೋರ್ಟ್ಸು, ಎರಡು ಆಪ್ಷನ್ನು.
ಹೌದು,
ಹ್ಞೂ,
19 ಮಾಡಲು, ಸಿಂಗಲ್ ಓನರು, ಇದು ಕೂಡ 55,000 ಓಡಿದೆ. 19 ಮಾಡಲು, ಪುಷ್ ಬಟನ್ ಸ್ಟಾರ್ಟು, ಇದು ಕೂಡ ಟಾಪ್ ಎಂಡ್ ವೆಹಿಕಲ್ಲು. ಇದು ನಮ್ಮ ಕೋಟಿಂಗ್ 9,85,000 ಇರೋದು, 9.5 ಕೊಡ್ತೀನಿ.
9.5.
ಹೌದು, ಅದು ಅಷ್ಟೇ ಕೊಡ್ತೀನಿ.
ಅದೆಷ್ಟು ಹೇಳಿದ್ರಿ ಫೈನಲ್ಲು?
ಯಾಕೆಂದರೆ ಅದು 30,000 ಓಡಿದೆ, ಇದು 55,000 ಓಡಿದೆ. ಅದು ಪೆಟ್ರೋಲ್ 6 ಏರ್ ಬ್ಯಾಗು, ಇದು 2 ಏರ್ ಬ್ಯಾಗು, ಡೀಸೆಲ್ಲು.
ಇದು ಡಿಮ್ಯಾಂಡ್ ಡೀಸೆಲ್ಲು ಮಾರ್ಕೆಟಲ್ಲಿ ಮಾಡಿಬಿಟ್ಟಿದ್ದಾರೆ ಡೀಸೆಲ್ ಡಿಮ್ಯಾಂಡು.
ಹೌದು, ಡೀಸೆಲ್ ಬೇಕು ಅಂದ್ರೆ ಡೀಸೆಲ್ ತಗೊಳ್ಳಿ, ಪೆಟ್ರೋಲ್ ಬೇಕು ಅಂದ್ರೆ ಪೆಟ್ರೋಲ್ ತಗೊಳ್ಳಿ, ನಿಮ್ಗೆ ಯಾವ್ದು ಇಷ್ಟಪಡ್ತೀರೋ ಅದು ತಗೊಳ್ಳಿ.
ಆದರೂ 9.5 9.5 ಯಾವ್ದನ್ನ ತಗೊಳ್ಳಿ ಅಷ್ಟೇ. ಹಾಗೆ ನೆಕ್ಸ್ಟ್ ವೆಹಿಕಲ್ ಇನ್ನು ನೋಡಿ, ಇನ್ನು ಎರಡೇ ಗಾಡಿಗಳು ಇರೋದು, ಲಾರ್ಜ್ ಆಗಿರ್ಬೋದು, ಹ್ಯುಂಡೈ ಕ್ರೆಟಾ ಆಗಿರ್ಬೋದು.
ಹುಂಡೈ ಕ್ರೇಟಾ. ಹೌದು, ಹುಂಡೈ ಕ್ರೇಟಾ ಬಂದ್ಬಿಟ್ಟು ಒಳ್ಳೆ ಕಡಿಮೆ ಬಜೆಟಲ್ಲಿ ಕ್ರೇಟಾ ಯಾರು ಕೊಡಲ್ಲ.
ಈ ಹ್ಯುಂಡೈ ಕ್ರೆಟಾ ಅದು ಡ್ಯುಯಲ್ ಟೋನಲ್ಲಿ ಇರ್ತಕ್ಕಂಥದ್ದು.
ಕ್ರೇಟಾ 9 ನೋಡಿದ್ದೀರಾ, 10 ನೋಡಿದ್ದೀರಾ, 9.5 ನೋಡಿದ್ದೀರಾ, ಬನ್ನಿ, ನಾನು 8 ಲಕ್ಷ ಕೊಡ್ತೀನಿ.
ಯಾವುದು SX sir ಇದು?
ಇದು SX, second owner, petrol vehicle, ಗಾಡಿ ಬಂದು ಅಲ್ಟಿಮೇಟ್ ಆಗಿದೆ, up to date service history ಇದೆ.
ಹ್ಞೂ, ಫೈನಲ್ ಪ್ರೈಸು
ಫೈನಲ್ ಪ್ರೈಸು 8 ಲಕ್ಷ.
8 ಲಕ್ಷ.
Second owner, 2015 ಮಾಡಲು, ಪೆಟ್ರೋಲ್ ವೇರಿಯಂಟು, ಮ್ಯಾನ್ಯುಯಲ್ ಅಲ್ಲ ಸರ್?
Second owner, 15 ಮಾಡಲು. ಹೌದು, ಮ್ಯಾನ್ಯುವಲ್.
ಒಂದು ಫೈನಲ್ ಪ್ರೈಸು
7,90,000. ಕ್ರೇಟ ಯಾರು ಕೊಡಲ್ಲ, ನಾನು ಕೊಡ್ತೀನಿ ಬನ್ನಿ.
10,000 ಡಿಸ್ಕೌಂಟು.
ಮತ್ತು ಇನ್ನೊಂದು, ಕೊಡೋದು ಮೇನ್ ಅಲ್ಲ, ಕಂಡೀಷನ್ ಮೇನ್.
ಎಸ್,
ನಾನು ಕ್ರೇಟ ಕೊಡ್ತೀನಿ, 6 ಲಕ್ಷ ಕೊಡ್ತೀನಿ, 7 ಲಕ್ಷ ಕೊಡ್ತೀನಿ ಅಂತ 2-3 ಲಕ್ಷ ಓಡಿರೋದು, ಇಲ್ಲ ಗಾಡಿ ಏನೋ ಆಕ್ಸಿಡೆಂಟ್ ಆಗಿರೋದು ಅಂತ ಇಂಥದ್ದು ಕೊಡಲ್ಲ. Good quality vehicle, service history ಇರೋವಂಥ ವೆಹಿಕಲ್ಲು, ಬ್ರ್ಯಾಂಡ್ ನ್ಯೂ condition ಇರೋದು, ಕಡಿಮೆ ಓಡಿರೋದು, ಈ ಗಾಡಿಗಳನ್ನ ನಾನು ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಆಯಿತಾ?
ಹೌದಾ?
ಸುಮ್ಮನೆ ಅಲ್ಲ, ಇವಾಗ ಎಲ್ಲರ ವೀಡಿಯೋಗಳು ನೋಡ್ತಾರೆ, ಕಾಮೆಂಟ್ಸ್ ಹಾಕ್ತಾರೆ, ಹೈ ಪ್ರೈಸ್ ಹೈ ಪ್ರೈಸ್ ಅಂತ. ಕ್ವಾಲಿಟಿ ನೋಡಿ, ಡೈರೆಕ್ಟಾಗಿ ಬಂದು ಗಾಡಿ ನೋಡಿ, ಆಮೇಲೆ high price low price workout ಆಗುತ್ತೋ ಇಲ್ವೋ ಯೋಚನೆ ಮಾಡಿ, ಆಮೇಲೆ ತಗೊಳ್ಳಿ.
ಅಷ್ಟೇ ಅಷ್ಟೇ.
ಹೌದು, ಇವಾಗ ಎಲ್ಲೇ ಹೋದ್ರು ನೀವು ಇಡೀ ಬೆಂಗಳೂರು ಎಲ್ಲಿ ಸುತ್ತಿರೂ ಯಾರೇ ಬಿಸ್ನೆಸ್ ಮಾಡೋರು ಎಲ್ಲಾರ್ದು ಸೇಮ್ ತಾನೇ ಇರುತ್ತೆ.
ಲಾಡ್ಜಿ
ಯಾರೇನು ಪುಕ್ಷಟೆ ಕೊಡಲ್ಲ, ಯಾರಿಗೇನು ಪುಕ್ಷಟೆ ಬರಲ್ಲ, ಎಲ್ಲರೂ ದುಡ್ಡು ಕೊಟ್ಬಿಟ್ಟೆ ತಂದು ಕೊಟ್ಟಿರ್ತಾರೆ. ಏನೋ ಮಾರ್ಜಿನಲ್ಲಿ ವ್ಯತ್ಯಾಸ ಆಗ್ಬೋದು. ಆದರೆ ನಾವು ಫ್ರೀ ಲಾಂಚಿಂಗ್ ಟೈಪು ಈ ಥರ ಮೇಳ ಮಾಡ್ತಿರೋದ್ರಿಂದ ಮಾರ್ಜಿನ್ ಎಷ್ಟು ಬೇಕಾದ್ರೂ ನಾವು ಕಡಿಮೆ ಮಾಡ್ಕೊಂಡು ಕೊಡ್ಬೋದು. ಅದೇ ದೊಡ್ಡ ದೊಡ್ಡ ಶೋರೂಮ್ಗಳು ಇವಾಗ ದೊಡ್ಡ ದೊಡ್ಡ ಜಾಗಗಳಲ್ಲಿ.
ಸರ್, ಅಲ್ಲಲ್ಲ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಹೈ ಪ್ರೈಸ್ ಹಾಕ್ತಾರೆ, ಹೈ ಪ್ರೈಸ್ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು
ಹೈ ಪ್ರೈಸ್ ಹಾಕಿನೂ ಯಾಕೆ 60-70 ಗಾಡಿ ಹೊಡಿತಾ ಇದ್ದೀರಾ ತಿಂಗಳ?
ಅಲ್ವಾ?
ಹಾಂ, ನಿಮ್ಮನ್ನು ವಹಿಸ್ಕೊಂಡು ನಾನು ಮಾತಾಡ್ತಾ ಇಲ್ಲ.
ಏನು ಹೈ ಪ್ರೈಸ್ ಅಲ್ವಾ? ಆಯಿತು,
6 ತಿಂಗಳಿಂದನೂ ಹೈ ಪ್ರೈಸ್ ಕಾಮೆಂಟ್ ಬರ್ತಾನೆ ಇದೆ. 6 ತಿಂಗಳಿಂದ ಯಾವ ಕಾರ್ ತಗೊಂಡ್ರು?
ಬರ್ತಾನೆ ಇದೆ ಅಲ್ವಾ? ಕಾಮೆಂಟ್ ಹಾಕೋರು ಯಾರು ತಗೊಳಲ್ಲ, ತಗೊಳೋರು ಯಾರು ಕಾಮೆಂಟ್ ಹಾಕಲ್ಲ.
Clear picture.
ಹೇಳ್ತೀನಿ ಕೇಳಿ, ನಾವು ಯಾರ ಬಗ್ಗೆನೂ ತಪ್ಪಾಗಿ ಹೇಳಲ್ಲ. ಆದರೆ ಎಲ್ಲ ಗಾಡಿಗಳು ಎಲ್ಲರೂ ಯಾರೂ ಕಡಿಮೆ ಕೊಡೋದು, ಪುಕ್ಷಟೆ ಕೊಡೋದು ಮಾಡಲ್ಲ. ಇನ್ನು ದೊಡ್ಡ ದೊಡ್ಡ ಶೋರೂಮ್ ಅಂದರೆ ಆ ಮೇಂಟೆನೆನ್ಸ್ಗೋಸ್ಕರನಾರು ಮಾರ್ಜಿನ್ ಜಾಸ್ತಿ ಇಟ್ಟಿರ್ತಾರೆ. ನಾವು ಈ ಥರ ಒಂದು ಮೇಳ ಅಂತ ಮಾಡಿದಾಗ ನಮ್ಗೆ ಯಾವ ಮೇಂಟೆನೆನ್ಸು ಬರಲ್ಲ. ನಮ್ಮ ಪ್ರೈಸು ನಮ್ಮ ಡಿಸಿಷನ್ನು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮ್ಯಾನೇಜರು, ಸಬ್ ಮ್ಯಾನೇಜರು, ಸೂಪರ್ವೈಸರು, ಕೆಲಸದವರು ಅಂತ ಯಾರೂ ಇಲ್ಲ. ಓನರು ನಾನೇ, ಕ್ಲೀನರು ನಾನೇ, ಆಯಿತಾ?
ಅಷ್ಟೇ.
ನಮ್ಮ ಮೇಂಟೆನೆನ್ಸ್ ಏನೂ ಇಲ್ಲ. ನಮ್ಗೆ ಏನು ಕಡಿಮೆ ಆಗ್ಬೋದು ಅಷ್ಟು ಕಡಿಮೆ ಮಾಡಿ ಕೊಡ್ತೀನಿ.
ಆಯ್ತು ಸರ್, ಲಾರ್ಜಿ ಫೈನಲ್ ಕಾಸ್ಟಾಗಿ ಹೇಳ್ಬೇಕು, lowest final price.
Large final to final single owner diesel ಗಾಡಿ, 20 ಮೈಲೇಜ್ ಬರುವಂಥ ವೆಹಿಕಲ್.
ಹ್ಞೂ
ಆಯ್ತು, ಮಾರ್ಕೆಟಲ್ಲಿ ಅದು ಯಾರು ಕೊಡ್ತಾರೆ ತಗೊಳ್ಳಿ. 5,40,000 ಕೊಡ್ತೀನಿ.
5,40,000.
ನಾವೇ ಲಾಸ್ಟ್ ವಿಡಿಯೋದಲ್ಲಿ 6 ಲಕ್ಷ ಫೈನಲ್ ಹೇಳಿರೋದು.
ಹ್ಞೂ
ನಮ್ಗೆ ಇವಾಗ ರಿಲೀಸ್ ಆಗಬೇಕು, ದುಡ್ಡು ಬೇಕು, ನನ್ನಲ್ಲಿ ಇನ್ನೂ ಬರೋ ಸ್ಟಾಕ್ ತುಂಬ ಇದೆ. 5,40,000 ಕೊಡ್ತೀನಿ.
ಇನ್ನೊಂದ್ಸರಿ ಮಾಡಲ್ ಹೇಳ್ಬಿಡಿ.
ಅದು ಯಾರಾದರೂ ಕೊಡಲಿ, ನೋಡ್ತೀನಿ ನಾನು.
ಹೌದಾ?
ಸಿಂಗಲ್ ಓನರು, ಫುಲ್ ಲೋನ್ ಬೇಕಾ ಆಗುತ್ತೆ. ಒಳ್ಳೆ ಪ್ರೊಫೈಲ್ ಇದ್ದರೆ ಫುಲ್ಲು ಲೋನ್ ಆಗುತ್ತೆ. 15 model, single owner, RXZ, full top end diesel ಗಾಡಿ, 5,40,000 ಕೊಡ್ತೀನಿ.
ಅಷ್ಟೇ. ನೋಡಿದ್ರೆ ಅಣ್ಣ, ಯಾವ್ಯಾವ ಕಾರ್ಗಳು ಬೇಕು, XL6 ಇಂದ ಹಿಡಿದು, ಇನೋವಾ ಇಂದ ಹಿಡಿದು, ಫಾರ್ಚುನರ್ ಇಂದ ಹಿಡಿದು, ಸ್ಕಾರ್ಪಿಯೋ ಎನ್ಲೈನ್ ಇಂದ ಹಿಡಿದು, ಮೊಬಿಲಿಯಾ ಇಂದ ಹಿಡಿದು, ಡಸ್ಟರ್ ಇಂದ ಹಿಡಿದು, ಇಕೋ ಸ್ಪೋರ್ಟ್ಸ್ ಇಂದ ಹಿಡಿದು, ಲಾರ್ಜಿ, ಕ್ರೆಟಾ ಎಲ್ಲ ಥರ ಕಾರ್ಗಳು ನಿಮಗೆ ತೋರಿಸ್ಬಿಟ್ವಿ. ಫ್ರೆಂಡ್ಸ್ ಕಾರ್ 365 ಕಡೆಯಿಂದ ಅವ್ರ ಮನೆ ಮುಂದೆನೇ SUV ಕಾರ್ಗಳ ಮೇಳ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ, RTO charges ಇಲ್ಲ, ಕಮಿಷನ್ ಇಲ್ಲ, ಫುಲ್ ಟ್ಯಾಂಕ್ ಪೆಟ್ರೋಲ್ ಕೂಡ ಕೊಡ್ತಾ ಇದ್ದಾರೆ ಆಫರ್ ಆಗಿ.
ಹೌದು,
ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಿರೋ ನಂಬರ್ಗೆ ಫೋನ್ ಹಾಕ್ಬೋದು, ವಾಟ್ಸಪ್ ಲೈನ್ ಅಂತ ಕಳಿಸ್ಬೋದು, ವಿತ್ ಲೊಕೇಶನ್ ಸಮೇತ, ವಿತ್ ಫೋಟೋ ಸಮೇತ ಕಳಿಸ್ತಿರಲ್ಲ ಸರ್?
100%.
ಹೇಳಿರೋ ಪ್ರೈಸಲ್ಲಿ ನೆಗೋಷಿಯಬಲ್ ಇರುತ್ತೆ, ಏನು ಫೈನಲ್ ಅನ್ಕೋಬೇಡಿ ಸರ್.
ಏನಿಲ್ಲ ಇಲ್ಲ, ಅದೆಲ್ಲ ಯಾವುದೇ ಕಾರಣಕ್ಕೂ ನಾನು ಹೇಳಿರೋ ಪ್ರೈಸ್ ಫೈನಲ್ಲು, ಅದಕ್ಕೆ ಇದೆಲ್ಲ ಆಫರು.
ಸ್ವಲ್ಪ ಟ್ರೈ ಮಾಡಿ ಸರ್, ಆ ಥರನಾ?
ಮತ್ತು ಇನ್ನೊಂದು ಕ್ವಾಲಿಟಿ ಆಯಿತು, ಕ್ವಾಂಟಿಟಿ ಆಯಿತು, ಪ್ರತಿಯೊಂದು ಚೆಕ್ ಮಾಡ್ಕೊಂಡು ತಗೊಳ್ಳಿ. ನಾನು ಹೇಳಿರೋ ಥರ ಇಲ್ಲ ಅಂದರೆ ನೀವು ಬಂದು ಹೋಗಿರೋ ಚಾರ್ಜಸ್ ಸಮೇತ ಫ್ರೀ.
ಹೌದಾ? Thank you so much sir. ಇಷ್ಟೊತ್ತು ಡೀಟೇಲ್ಸ್ಗಳ್ಸು
ಯಾಕೆ ಗೊತ್ತಾ, ಎಲ್ಲೆಲ್ಲಿಂದನೋ ಬರ್ತಾರೆ, ಯಾವ್ಯಾವ ಊರಿಂದನೋ ಬರ್ತಾರೆ. ನಾವು ಒಂದು ಹೇಳೋದೊಂದು ಇಲ್ಲ ಆಗೋದೊಂದು ಆಗಬಾರ್ದು. ಅವ್ರು ಏನು ಅಂದ್ಕೊಂಡು ಬಂದಿರ್ತಾರೋ ಮನಸ್ಸಲ್ಲಿ ಅದ್ರಕ್ಕಿಂತ ತುಂಬ ಖುಷಿಯಾಗಿ ತಗೊಂಡೋಗ್ಬೇಕು.
ಎಲ್ಲ ಒಂದು 30% ಆಗೋದ್ರಿಂದ ನೀವು 70% ಅದೇ ಥರ ಆಗೋಗ್ಬಿಡುತ್ತೆ. ನಿಜ ನೀವು ಹೇಳಿದ್ದು
ಹೌದಲ್ವಾ? ನಾವು ಹೇಳೋ ಥರನೇ ನಡೆಯೋದು ಮಾಡೋದು. ನೀವು ಅನ್ಕೊಂಬಂದಿರೋಕ್ಕಿಂತ ಚೆನ್ನಾಗೇ ನಿಮಗೆ ಖುಷಿ ಆಗಬೇಕು, ಆ ಥರ ಕಾರ್ ಕೊಡ್ತೀವಿ ಅಷ್ಟೇ.
ಅಷ್ಟೇ. ಇವ್ರು ಲೋನಲ್ಲಿ ಹೋಗಿರ್ತಾರೆ, ಇನ್ನೊಬ್ರು ಯಾರೋ ಫುಲ್ ಕ್ಯಾಶ್ ಕೊಡ್ತೀನಿ ಅಂತಾರೆ, ಗಾಡಿ ತಳ್ಬಿಡ್ತಾರೆ.
ಅವೆಲ್ಲ ನಮ್ಮಲ್ಲಿ ಏನಿಲ್ಲ, ಹೇಳಿದ್ನಲ್ಲ, ನೀವು ಯಾರು ಫಿಕ್ಸ್ ಆಗಿರ್ತೀರೋ ಅವ್ರಿಗೆ ಕೊಡ್ತೀವಿ.
ಹೇಳೋದೊಂದು ಏನು ಹೇಳ್ತೀವೋ ಅದೇ ಕ್ಲಿಯರ್
ತಗೊಳೋರು ಪಾಪ ಯಾವ್ದಾವ್ದೋ ಊರಿಂದ ಎಲ್ಲೆಲ್ಲಿಂದನೋ ಬರ್ತಾರೆ, ಅವರು ಏನೋ ಮನ್ಸಲ್ಲಿ ತುಂಬ ಆಸೆ ಇಟ್ಕೊಂಡು ಬಂದಿರ್ತಾರೆ. ಹಂಗಂತ ಹೇಳ್ಬಿಟ್ಟು ನಾವು ನಿಮ್ಮ ಹತ್ರ ದುಡ್ಡು ಇಸ್ಕೊಳೋದು ಜಾಸ್ತಿ ಬಂತು ಇನ್ನೊಬ್ರು ಕೊಡೋದು ಅದೆಲ್ಲ ಮಾಡಲ್ಲ.
ಅಷ್ಟೇ ಅಣ್ಣ. ಏನು ರೇಟ್ ಹೇಳ್ತಾರೋ ಅವ್ರ ಜೊತೆ ಏನು on table slightly negotiable, full negotiable ಏನು ಮಾಡ್ತೀರೋ ಅದೇ ಫೈನಲ್. ಅದಾದಮೇಲೆ RTO transfer, commission ಗಿಮಿಷನ್ ಎಂಥದ್ದು ಇಲ್ಲ.
ನಿಮ್ಗೆ ಯಾವುದು ತಗೊಳಲ್ಲ.
ಕೆಲವೊಂದು ಶೋರೂಮಲ್ಲಿ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಿ, ಎಲ್ಲ ಫೈನಲೈಸ್ ಆದಮೇಲೆ ಬಿಲ್ಲಲ್ಲಿ ಕೊಡ್ತಾರೆ ಸೇಲ್ ರಿಸಿಪ್ಟಲ್ಲಿ. ಕಮಿಷನ್ನು, RTO charges ಇಷ್ಟು ಪೆಂಡಿಂಗ್ ಇದೆ, 2% ಕಮಿಷನ್ನು, ಒಂದು 4,500 5,000 RTO charges, ಇದು ಯಾವುದೂ ಇರಲ್ಲ.
ಹೌದು ಹೌದು
ಓಕೆ, ಜಾಸ್ತಿ ಮಾತಾಡಿದ್ರೆ ಕೊನೆ ಇಲ್ಲ. 12-13 ಗಾಡಿಗಳಿದ್ದಾವೆ, ತುಂಬ ಜನ ನೋಡ್ತಾ ಇದ್ದಾರೆ, ಲಕ್ಷಾಂತರ ಜನ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಿಮ್ಮ ರಿಲೇಷನ್ಗೆ, ನಿಮ್ಮ ಫ್ರೆಂಡ್ಸ್ಗೆ, ಅಥವಾ ಇನ್ ಫ್ಯೂಚರ್ ಯಾರಾದರೂ ಕಾರ್ ತೊಗೋಬೇಕು ಅಂತ ಏನಾದರೂ ನಿಮ್ಮ ಜೊತೆ ಏನಾದರೂ ಶೇರ್ ಮಾಡ್ಕೊಂಡಿದ್ರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತು ಪೇಷನ್ಸ್ ಇಟ್ಟು ನೋಡಿದ್ದಕ್ಕೆ thank you so much. ನಿಮಗೂ ಅಷ್ಟೇ ಸರ್, ಇಷ್ಟೊತ್ತು ಪೇಷನ್ಸ್ ಇಟ್ಟು ಇಷ್ಟೆಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದಕ್ಕೆ thank you so much sir.
ಹೌದು, thank you.